ಡಾಕ್ಟರ್, ನಾವು ಪ್ರತಿ ವಾರ ಏನೋ ಒಂದು ಸಮಸ್ಯೆ ಕೇಳ್ಬಿಡ್ತಾ ಇದ್ದೆ.
ಹೌದು,
ಹಿಂಗೆ welcome ಮಾಡ್ತಿದಂಗೆ ಇಂಥ ಸಮಸ್ಯೆಗೆ ಏನು ಮಾಡ್ಬೇಕು ಡಾಕ್ಟರ್, ಇಂಥ ಸಮಸ್ಯೆಗೆ ಆಪರೇಷನ್ ಮುಖ್ಯನಾ, ಟ್ರೀಟ್ಮೆಂಟ್ ಮುಖ್ಯನಾ ಅಂತ ಹೇಳ್ತಿದ್ದೆ.
ಹೌದು,
ಆದರೆ ನೀವು ಕಳೆದ ವಾರ ಇನ್ನು ಚೈನಾ ಹೋಗಿದ್ರಿ, ಅಲ್ಲೊಂದು ಏನು ಸೆಕ್ಸ್ ಕಾನ್ಫರೆನ್ಸ್ ಇತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಆ ಕಾನ್ಫರೆನ್ಸಲ್ಲಿ ಭಾಗವಹಿಸಿದ್ರಿ.
ಹೌದು, ಒಂದು ಅಂತಾರಾಷ್ಟ್ರೀಯ, ಹೌದು, ಲೈಂಗಿಕ ತಜ್ಞ ವೈದ್ಯರುಗಳ, ಹೌದೌದು
ಈಗ ಒಂದು ಕಾನ್ಫರೆನ್ಸ್ ಅಂತಂದ್ರೆ ಸಾಕಷ್ಟು ತಿಳ್ಕೊಳ್ತೀರಿ, ಯಾಕಂದ್ರೆ ತಿಳ್ಕೊಳ್ಳೋದು ಇರುತ್ತೆ, ನೀವು ಹೇಳೋದಿರುತ್ತೆ, ತುಂಬ ಒಂದು ಕೊಡೋದು ಕೊಳ್ಳೋದು ಎರಡೂ ಇರುತ್ತೆ.
ಹೌದೌದು ಹೌದೌದು ಹೌದೌದು.
ಅಂಥದ್ರಲ್ಲಿ ನೀವೇನು ಅಲ್ಲಿಂದ ಪಡ್ಕೊಂಬಂದ್ರಿ, ಏನೇನು ಹೊಸ ಆವಿಷ್ಕಾರಗಳು ಪ್ರಪಂಚದಲ್ಲಿ ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಜನಗಳಿಗೆ ವಿವರಣೆ ಕೊಡಿ ಡಾಕ್ಟರ್.
ಹ್ಞೂ, ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಮಂಜೇಶ್. ನೋಡಿ, ಈ ಅಂತಾರಾಷ್ಟ್ರೀಯ ಲೈಂಗಿಕ ತಜ್ಞ ವೈದ್ಯರುಗಳ ಸಮಾವೇಶನ ವರ್ಲ್ಡ್ ಅಸೋಸಿಯೇಷನ್ ಆಫ್ ಸೆಕ್ಸಾಲಜಿ, ಅದು ಬೀಜಿಂಗ್ ದೇಶದಲ್ಲಿ, ಚೈನಾ ದೇಶದ ಬೀಜಿಂಗ್ ರಾಜಧಾನಿಯಲ್ಲಿ ಏನು ನಡೀತು, ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದರು.
ಚೈನಾದ ಬೀಜಿಂಗ್ ರಾಜಧಾನಿ.
4 ದಿನ ಹೇಗೆ ಕಳೀತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬಾ ಡಿಸ್ಕಷನ್ಸು, ಸೆಮಿನಾರ್ಸು, ಸಿಂಪೋಸಿಯಮ್ಸು, ಲೈವ್ ಸರ್ಜರಿಗಳು ಡಿಸ್ಪ್ಲೇ, ವಿಡಿಯೋಗಳು ಡಿಸ್ಪ್ಲೇ ಎಲ್ಲ ಇತ್ತು. ಅದೆಲ್ಲದಕ್ಕಿಂತ ಮಿಗಿಲಾಗಿ ಬಹಳ ದೊಡ್ಡ ಒಂದು ಎಕ್ಸಿಬಿಷನ್ನು, ಒಂದು ವಸ್ತು ಪ್ರದರ್ಶನ ಇಟ್ಟಿದ್ದರು. ಈ ಸೆಕ್ಸಾಲಜಿಗೆ ಸಂಬಂಧಿಸಿದ ಎಲ್ಲ ಒಂದು ಇನ್ಸ್ಟ್ರುಮೆಂಟ್ಸ್ಗಳು, ಹೊಸ ಹೊಸ ಆವಿಷ್ಕಾರಗಳು ಏನಿದೆ ಅವುಗಳದ್ದು ಒಂದು ಬಹಳ ದೊಡ್ಡ ವಸ್ತು ಪ್ರದರ್ಶನ ಇತ್ತು. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡಿದ್ದಂತಂದರೆ, ಇತ್ತೀಚೆಗೆ ಈ ಲೈಂಗಿಕ ಶಾಸ್ತ್ರ ಎಷ್ಟು ಮುಂದುವರೆದಿದೆ, ಅದರಲ್ಲೂ ಸಹ ಯುರೋಪ್ ದೇಶದಲ್ಲಿ, ಅಮೆರಿಕ ದೇಶದಲ್ಲಿ ಮತ್ತು ಚೈನಾ ದೇಶದಲ್ಲೂ ಬಹಳಷ್ಟು ಈ ಲೈಂಗಿಕ ವಿಜ್ಞಾನ ಮುಂದುವರೆದಿರೋದನ್ನು ನಾವು ಕಂಡ್ವಿ. ಅದರಲ್ಲಿ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂದರೆ ನಿಮಿರಿಕೆ ದೋಷಕ್ಕೆ ಹೊಸ ಒಂದು ಆಕ್ಯುಪಂಚರ್ ಮಿಷನನ್ನು ಕಂಡುಹಿಡಿದಿದ್ದಾರೆ ಚೈನಾ ದೇಶದವರು.
ನಿಮಿರುವಿಕೆ. ಓಕೆ
ಅಂದರೆ ಆಕ್ಯುಪಂಚರ್ ಕೊಡೋದ್ರ ಮುಖಾಂತರ ಏನು ನರಗಳ ದೌರ್ಬಲ್ಯ ಇದೆ, ಈ ಶಿಶ್ನುವಿನ ನರಗಳು, ಅವುಗಳನ್ನ ಪುನಶ್ಚೇತನಗೊಳಿಸೋದು, ಅದೊಂದು ಹೊಸ ಇನ್ಸ್ಟ್ರುಮೆಂಟ್ ಅದು. ಅದನ್ನೊಂದು ನಾನು ತೊಗೊಂಡ್ಬಂದೆ ಇಲ್ಲಿ ನಮ್ಮ ದೇಶಕ್ಕೂ ಇರಲಿ ಅಂತ.
ಓಕೆ
ಜೊತೆಗೆ ಎಲೆಕ್ಟ್ರೋ ಇಜಾಕ್ಯುಲೇಷನ್ ಅಂತ ಒಂದು ಮಿಷಿನ್ನು, ಅಂದರೆ ಯಾರಿಗೆ ಸ್ಖಲನ ಆಗೋದಿಲ್ಲ. ಈಗ ವೀರ್ಯ ಉತ್ಪಾದನೆ ಆಗ್ತಾ ಇರ್ತದೆ ಒಬ್ಬ ವ್ಯಕ್ತಿಗೆ, ಆದರೆ ಮಡದಿ ಪ್ರೆಗ್ನೆಂಟ್ ಆಗ್ತಿರಲ್ಲ. ಯಾತಕ್ಕೆ ಅಂತಂದರೆ ಸ್ಖಲಿಸ್ತಾ ಇರೋದಿಲ್ಲ.
ಓಕೆ
ಅಂಥವರಿಗೆ ಎಲೆಕ್ಟ್ರೋ ಇಜಾಕ್ಯುಲೇಷನ್ ಅಂತ ಒಂದು ಹೊಸ ಮಿಷಿನ್ನು, ಇದರಲ್ಲಿ ಒಂದು ಆ ಮಿಷಿನ್ ಮುಖಾಂತರ ಆ ವ್ಯಕ್ತಿಗೆ ಸ್ಖಲನ ಆಗಂಗೆ ಮಾಡಿ ವೀರ್ಯನ ಕಲೆಕ್ಟ್ ಮಾಡಿ ಆತನ ಮಡದಿಗೆ ಇಂಜೆಕ್ಟ್ ಮಾಡೋದ್ರ ಮುಖಾಂತರ, ಅಂದರೆ ಕೃತಕ ಗರ್ಭಧಾರಣೆಯನ್ನು ಮಾಡ್ಬೋದು ಅಥವಾ ಆತನೇ ಮಾಡ್ಕೊಂಬಿಡ್ಬೋದು.
okay. ಇವ್ರಿ. ಓಕೆ
ಆತನೇ ಇಂಥ ದಿವಸ ನೀನು ವೀರ್ಯ ತೆಗೆದು ಒಂದು ಸಿರಿಂಜ್ ಮುಖಾಂತರ ಯೋನಿ ಒಳಕ್ಕೆ ಹಾಯಿಸು ಅಂತಂದರೆ ಸಾಕು. ಅಂದರೆ ಮನೇಲೇ ಮಾಡ್ಕೊಳ್ಳತಕ್ಕಂತಹ ಕೃತಕ ಗರ್ಭಧಾರಣ ವಿಧಾನ, ಅದು ಒಂದು ಬಹಳ ಮುಖ್ಯವಾದ ಒಂದು ಇನ್ಸ್ಟ್ರುಮೆಂಟು.
ಓಕೆ.
ಇನ್ನು ಮೂರನೇದು ಇತ್ತೀಚಿನ ಸಂಶೋಧನೆ ಅಂತಂದರೆ ಕಾಸ, ಕಂಪ್ಯೂಟರ್ ಅಸಿಸ್ಟೆಡ್ ಸೆಮೆನ್ ಅನಾಲಿಸಿಸ್ ಅಂತ. ಈಗ ನಾವು ಇದುವರೆಗೂ ಏನು ಸೆಮೆನ್ ಅನಾಲಿಸಿಸ್, ವೀರ್ಯನ ನಾವು ಒಂದು ಸೂಕ್ಷ್ಮದರ್ಶಕದ ಕೆಳಗಡೆ ಇಟ್ಟು ಅದರಲ್ಲಿ ಅಂಕಿ ಅಂಶಗಳನ್ನೆಲ್ಲ ಕಣ್ಣಲ್ಲಿ ನೋಡಿ ಆ ಅವನುಗಳನ್ನ ಮೆಷರ್ ಮಾಡ್ತಾಯಿದ್ವಿ, ಎಷ್ಟು ಅಂತ ಎಣಿಸ್ತಾ ಇದ್ವಿ.
ನೋಡ್ತೀವಿ, ಕನ್ಫರ್ಮೇಷನ್ ಜಾಸ್ತಿ ಸಿಗ್ತಿರ್ಲಿಲ್ಲ,
ಹೌದೌದು, ಅದು ಎಷ್ಟು ಚಲಿಸ್ತಾ ಇದ್ದಾವೆ ಅವುಗಳ್ನು ಎಣಿಸ್ತಾ ಇದ್ವಿ. ತಲೆಗಳು ಚೆನ್ನಾಗಿದೆಯಾ, ಬಾಲ ಚೆನ್ನಾಗಿದೆಯಾ, ಕುತ್ತಿಗೆ ಚೆನ್ನಾಗಿದೆಯಾ ಅಂಥವನ್ನು ಎಣಿಸಿ ಹಾಕ್ತಾಯಿದ್ವಿ. ಇದರಲ್ಲಿ ಏನಾಗ್ತಾಯಿತ್ತು, ಈ ಲ್ಯಾಬೊರೇಟ್ರಿ ಎರರ್, ಟೆಕ್ನಿಷಿಯನ್ ಎರರ್ ಬರೋ ಸಾಧ್ಯತೆ ಇತ್ತು. ಅಂದರೆ ಒಬ್ಬ ಟೆಕ್ನಿಷಿಯನ್ನು 120 ಒಳ್ಳೆ ಸ್ಪರ್ಮ್ಸ್ ಇದೆ ನಾನು, ಇನ್ನೊಬ್ಬ 130 ಇದೆ ನಾನು.
ಆಕ್ಯುರೇಟ್ ಸಿಗ್ತಿರ್ಲಿಲ್ಲ. ಹೌದು,
ಅದನ್ನು ಗುಣಿಸಿದಾಗ ಅದು ಒಂದಲ್ಲಿ 13 ಮಿಲಿಯನ್ ಆಗೋದು, ಇನ್ನೊಂದು 20 ಮಿಲಿಯನ್ ಆಗ್ಬಿಡೋದು. ಏಕೆಂದರೆ ಅಲ್ಲಿ ಎಣ್ಸೋದು 100 ಆದ್ರೂ ಅದನ್ನು ಗುಣಿಸ್ಬಿಟ್ಟು ನಾವು ಮಿಲಿಯನ್ ಲೆಕ್ಕದಲ್ಲಿ ಕೊಡ್ತೀವಿ.
ಹೇಳೋದು
1 ಮಿಲಿಯನ್ನು ಎಣ್ಸಿರೋದಿಲ್ಲ. ಈಗ 20 ಕೋಟಿ ಸ್ಪರ್ಮ್ಸ್ ಇದೆ ಅಂದರೆ 20 ಕೋಟಿನ ಯಾರೂ ಎಣ್ಸಿರೋದಿಲ್ಲ. ಈಗ ಒಂದು ಸ್ಟೇಡಿಯಂನಲ್ಲಿ ನೀವು ಹೋಗಿ, ವೀಕ್ಷಕರು ಹೋಗಿ ಎಷ್ಟು ಜನ ಇದ್ದರು ಅಂದರೆ ನೀವು ಅಂದಾಜು ಮೇಲೆ ಹೇಳ್ತೀರಿ 55,000 ಜನ ಇದ್ದರು.
ಅಪ್ರಾಕ್ಸಿಮೇಟ್.
55,000 ಜನ ನೀವೇನು ಎಣ್ಸಿರೋದಿಲ್ಲ. ಈ ಒಂದು ಕ್ಯಾಮ್ರಾದಲ್ಲಿ ಸುತ್ತ ಕಣ್ಣಾಯಿಸಿ ಒಂದು 4 ಸ್ಕ್ವೇರ್ಗಳನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಎಷ್ಟು ಜನ ಇದ್ದಾರೆ ಲೆಕ್ಕ ಹಾಕಿ, ಅದರದನ್ನು ಸುತ್ತಳತೆ ಲೆಕ್ಕ ಹಾಕಿ ಇಷ್ಟು ಜನ ಇರ್ಬೋದು ಅಂದರೆ ಒಂದು 10%ವರೆಗೂ ಆ್ಯಕ್ಯುರಸಿ ಇರ್ತದೆ.
ಹೌದು,
ಅದೇ ರೀತಿ ಕಂಪ್ಯೂಟರ್ ಅಸಿಸ್ಟೆಡ್ ಸೆಮೆನ್ ಅನಾಲಿಸಿಸ್ ಮಿಷಿನ್ನಲ್ಲಿ ಕರಾರುವಕ್ಕಾಗಿ ಇಷ್ಟೇ ಮಿಲಿಯನ್ ಸ್ಪರ್ಮ್ಸ್ ಇದೆ, ಇಷ್ಟೇ ಮಿಲಿಯನ್ ಸ್ಪರ್ಮ್ಸ್ಗಳು ಚಲನೆ ಆಗ್ತಾಯಿದೆ, ಇಷ್ಟು ಮಿಲಿಯನ್ ಸ್ಪರ್ಮ್ಗಳಲ್ಲಿ ತಲೆಗಳು ಚೆನ್ನಾಗಿದೆ ಅನ್ನೋ ಒಂದು ಅಂಕಿಅಂಶಗಳನ್ನು ಕೊಡ್ತದೆ.
ಕಂಪ್ಯೂಟರೈಸ್ಡ್ ರಿಸಲ್ಟ್ ಬರುತ್ತೆ.
ಅಂತ.
Okay doctor.